ಕಂಗೈಯನ್ನು ಉಸುರು ಮಾಡ ಅಂಗಸ್ಥಾನ ಮಾಡಿ ನಮಸ್ ಅದು ತೀವ್ರತ ಆಗಬೇಕಾದ್ರೆ ನಮ್ ಸರಿ ಹಾಕ್ಬೇಕಾದ್ರೆ ಉಸುರು ಮಾಡೋದು ಅಡ್ಡ ಇಲ್ಲ ಉಸನ್ನು ಒಂದು ಸಂಕ್ಷಿಪ್ತವಾಗಿ ಶೀಘ್ರವಾಗಿ ನಮ್ಮ ಸಹೋದರ ತೋರಿಸಬೇಕು ದಯವಿಟ್ಟು ದಯವಿಟ್ಟು ಪರವಾಗಿಲ್ಲ ಪರವಾಗಿಲ್ಲ ಕೈಯನ್ನು ಮೊದಲು ತೊಳೆಯುವುದು ಅದರ ನಂತರ ಬಾಯಿ ಮತ್ತು ಮುಖವನ್ನು ತೊಳೆಯುವುದು ಬಾಯಿ ಮತ್ತು ಮುಖವನ್ನು ತೊಳೆದು ಮುಖವನ್ನು ತೊಳೆಯುವುದು ಹಾ ಇದು ಒಟ್ಟು ಶಿಕ್ಷಿ ಒಟ್ಟಿನಲ್ಲಿ ಕೈ ಪ್ರವೇಶಿಸುವುದು ಮಸೀದಿಗೆ ಇದು ಮಸೀದಿಯನ್ನು ಅಮ್ಮ ಮಾಡೋದು ಮುಸಲ್ಮಾನ ಮೊದಲ ಅಂತ ಸೃಷ್ಠಿಕೆ ಸಾವಿರದ ಬಾಗಿಲನ್ನು ತೆಗೆದುಕೊಳ್ಳುವಂಥ ಒಂದು ದುಹಾತ್ಮ ಪ್ರಾಣಿ ಅದನ್ನು ಮಾಡಿ ಅಂತ ಮಸೀದಿಯಾಗಿ ಯಾವ ರೀತಿಯ ಮೂರ್ತಿಯಾಗಿ ಇಲ್ಲ ದೇವನು ನಿರಾಕಾರನಾಗಿ ಕೈಯಲ್ಲ ಇರುವ ಸ್ನಾಮಕ ತುಂಬ ಮಸೀದಿಯಲ್ಲಿ ಇಲ್ಲಿ ಯಾವುದೇ ಮೂರ್ತಿ ಇಲ್ಲ ಯಾವುದೇ ಇಲ್ಲ ಒಬ್ಬ ಹಿಮಾ ಒಬ್ಬ ನೇತೃತ್ವ ವಹಿಸಿಕೊಂಡು ಬುದ್ಧಿ ಅದನ್ನು ಮುಂದೆ ಅದರ ಹಿಂಭಾಗದಲ್ಲಿ ನಮಾಝಿಗೆ ಬರ್ತಾ ನಮಾಜ್ ಮಾಡುವರು ಬರುವ ಸಾಲು ಹಾನಿಗೆ ಕಾಲು ಸೇರಿಸಿ ಭುಜಕ್ಕೆ ಭುಜ ಸೇರಿಸಿ ಈ ರೀತಿ ನಮಾಜ್ ಎಂಬುದು ನೋಡಿ ಸರ್ ಇಲ್ಲಿ ಡಿಸ್ಕ್ರಿಮಿನೇಷನ್ ಇಲ್ಲ ಯಾವುದೇ ಅಸಮಾನತೆ ಇಲ್ಲ ಮತ್ತೆ ಯಾವುದೇ ಈ ನಮಾಜ್ನ ನೇತೃತ್ವ ವಹಿಸುವ ಯಾರಂದ್ರೆ ಕುರಾಣ್ನ ಬಗ್ಗೆ ಜ್ಞಾನ ಇಲ್ಲ ಅದು ನಮಾಜ್ನ ನೇತೃತ್ವವನ್ನು ವಹಿಸ್ತಾರೆ ಅಂದ್ರೆ ಪೌರವಿತಿಯಲ್ಲ ಇದೇ ಜಾತಿಯಲ್ಲಿ ಹುಡುಕ್ಬೇಕು ಅದನ್ನು ಇದೇ ಕುಲದಲ್ಲಿ ಹುಡುಕಬೇಕು ಇದೇ ಉನ್ನತ ಕುಲದಲ್ಲಿ ಹುಡುಕಬೇಕು ಅರ್ಥ ಯಾವುದೇ ವಿಷಯ ಇಲ್ಲಿ ದೇವರ ಸ್ಮರಣಿಗೆ ನಮ್ಮ ಸೃಷ್ಟಿಕರ್ತನ ಅಂತ ದೇವರು ಸ್ಮರಣಿಗೆ ದೇವರು ಎಂಬ ಅಂದರೆ ಮುಸ್ಲಿಮ ಅಂದರೆ ಮುಸ್ಲಿಂ ಅದೆಲ್ಲ ವ್ಯಕ್ತೀತವಾಗಿ ಹಲ್ಲಾ ಎಂಬ ಅರಬಿ ಭಾಷೆ ಅಲ್ಲ ಎಪ್ಪ ಅಂದರೆ ಈ ವಿಶ್ವದ ಸೃಷ್ಟಿಕರ್ತ ಜಗದೊಡೆ ನಮಗೆ ಆಹಾರವನ್ನು ಕೊಡುವ ಮಳೆ ಬಾರಿಸುವ ನಮಗೆ ಜೀವನ ಮರಣವನ್ನು ಕೊಡುವುದು ನಮಗೆ ನಮ್ಮೆಲ್ಲಾರು ಪ್ರಾರ್ಥನೆಗಳನ್ನು ಸ್ವೀಕರಿಸುವ ಆ ಸೃಷ್ಟಿಕರ್ತನಾದ ದೇವರಿಗೆ ಅರಬಿ ಭಾಷೆ ಅಲ್ಲ ಅಂದರೆ ಆ ಹಲ್ವಾರು ಸ್ಮರಣಿಗಾಗಿರುವುದು ನಮಾಜ್ ಆಗಿದೆ ಕುರಾಣದಲ್ಲಿ ಬಹಳಷ್ಟು ಬೇರೆ ನಮಾಜ್ ನಮಗೆ

thank mm -hmm. you